Welcome to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಏನಪ್ಪ ಸ್ಪೆಷಲ್ ಅಂದರೆ, ನಾಳೆ ನನ್ನ ಬರ್ಡೇ, ನನ್ನ ಹುಟ್ಟುಹಬ್ಬ. ಸೊ ಹಾಗಾಗಿ ಐಬ್ರೋ ಮಾಡಿಸ್ಕೋಬೇಕು ಅಂತ ಅಂದ್ಕೊಂಡಿದ್ದೆ. ಅದನ್ನು ಕ್ಲಿಪ್ಸ್ನ ಆ್ಯಡ್ ಮಾಡಿಲ್ಲ, ಯಾಕಂದರೆ ಅರ್ಜೆಂಟಲ್ಲಿ ಟೈಮ್ ಆಗೋಗಿತ್ತು. ಸೊ ಐಬ್ರೋಸ್ ಮಾಡಿಸ್ಕೊಂಡು ಜಸ್ಟ್ ಮನೆಗೆ ಬಂದು ಕೂತಿದ್ದೀನಿ ನಾನೀಗ. ನೋಡಿ ಯಾವ ರೀತಿ ಐಬ್ರೋಸ್ ಮಾಡಿದ್ದಾರೆ ಅಂತ. ಸೊ ಐಬ್ರೋಸ್ ಮಾಡಿಸ್ಕೊಂಡು ಮನೆಗೆ ಬಂದೆ. ಮನೆಗೆ ಬಂದ ನಂತರ ಸೊ ಸ್ವಲ್ಪ ಹೊತ್ತು ಕೂತ್ಕೊಂಡೆ. ಇನ್ನೂ ಡ್ರೆಸ್ ಕಲೆಕ್ಷನ್ ಮಾಡಿಲ್ಲ, ಅಂದರೆ ಇನ್ನೂ ಬಟ್ಟೆ ತೊಗೊಂಡಿಲ್ಲ, ತೊಗೋಬೇಕು. ಒಂದು 7 ಗಂಟೆ ಹಂಗೆ ಹೋಗೋಣ ಅಂದ್ಬಿಟ್ಟು ಸೊ ಕೂತ್ಕೊಂಡೆ. ನಾಳೆ ಏನಪ್ಪ ಡೇಟ್ ಅಂದರೆ 16/2/2004, 16ನೇ ತಾರೀಕು. ಸೊ ನನ್ನ ಬರ್ತ್ಡೇ, ಡಿ ಬಾಸ್ ಬರ್ಡೇ. ಹಾಗೆಯೇ ಡಿ ಬಾಸ್ ಫ್ಯಾನ್ಸ್ ಯಾರ್ಯಾರಿದ್ದೀರಾ ಕಮೆಂಟ್ ಮಾಡಿ. And happy birthday D boss. So ಮನೆಗೆ ಬಂದುಬಿಟ್ಟು ಬಂದಾದಮೇಲೆ ನೆಕ್ಸ್ಟು ನಾವು ಬಟ್ಟೆ ಅಂಗಡಿಗೆ ಹೋದ್ವಿ. ಸೊ ಅಲ್ಲಿ ತುಂಬ ಜನ ರಶ್ ಇರೋದ್ರಿಂದ ಅಲ್ಲೇ ಆಚೆ ವೆಯ್ಟ್ ಮಾಡಿದ್ವಿ. ಅದ ನಂತರ ಬಟ್ಟೆ ತೊಗೊಳ್ಳೋಕ್ಕೆ ಹೊರಟ್ವಿ. ಅವರೆಲ್ಲ ಬಟ್ಟೆ ಎಲ್ಲ ತೋರಿಸ್ತಿದ್ರು. ಸೊ ನಾನು ಏನೇನು ಬಟ್ಟೆ ತೊಗೊಂಡೆ, ಎಷ್ಟು ರೂಪಾಯಿ ಆಯಿತು, ಎಷ್ಟು ಜೊತೆ ತೊಗೊಂಡೆ, ಅದೆಲ್ಲ ಬೇಕಿದ್ದರೆ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಶೇರ್ ಮಾಡ್ತೀನಿ. ಬಟ್ಟೆ ಅಂಗಡೀಲಿ ತುಂಬ ರಶ್ ಇರೋದ್ರಿಂದ ಸೊ ನಾವು ಲೇಟಾಗಿ ತೊಗೊಂಡ್ವಿ. ಅಂದರೆ ನಮ್ಗೆ ಜಾಸ್ತಿ ಇನ್ನೂ ಡ್ರೆಸ್ ತೊಗೋಬೇಕಿತ್ತು ನಾನು, ಅದಕ್ಕೆ ವೆಯ್ಟ್ ಮಾಡಿದೆ. ಸೊ ಅದೆಲ್ಲ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಶೇರ್ ಮಾಡ್ತೀನಿ. ಏನೇನು ತೊಗೊಂಡೆ, ಸ್ಯಾರಿ ತೊಗೊಂಡೆ, ಏನೇನು ತೊಗೊಂಡೆ ಅದೆಲ್ಲ ಶೇರ್ ಮಾಡ್ತೀನಿ. ನೆಕ್ಸ್ಟು ಅಲ್ಲಿ ಬಟ್ಟೆ ಎಲ್ಲ ತೊಗೊಂಡ್ವಿ. ಅಲ್ಲಿ ಬಿಲ್ ಪೇ ಮಾಡಬೇಕು. ಸೊ ಬಟ್ಟೆ ಎಲ್ಲ ತೊಗೊಂಡ್ಮೇಲೆ ಬಿಲ್ ಪೇ ಮಾಡ್ತಿದ್ವಿ. ಸೊ ಬಿಲ್ ಪೇ ಮಾಡಿ ಮನೆಗೆ ಹೊರಡಬೇಕು. ಸೊ ಫೈನಲಿ ಬಿಲ್ಲೆಲ್ಲ ಪೇ ಮಾಡಾಯಿತು. ಎಷ್ಟಾಯಿತು ಅಂತೆಲ್ಲ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ಎಲ್ಲ ಬಟ್ಟೆ ಎಲ್ಲ ತೊಗೊಂಡು ನಾನೀಗ ಮನೆಗೆ ಹೊರಡ್ತಿದ್ದೀನಿ. ಆಲ್ರೆಡಿ ಲೇಟಾಗಿ ಹೋಗಿದೆ, 8 ಗಂಟೆ ಆಗಿದೆ. ಸೊ ಮನೆಗೆ ಹೊರಟ್ಬಿಟ್ವಿ. ನೆಕ್ಸ್ಟ್ ಡೇ ಮಾರ್ನಿಂಗ್ ಎದ್ದು ಎಲ್ಲ ಬೇಗ ದೇವ್ರ ಪೂಜೆ ಮಾಡಿ, ದೇವ್ರ ಪೂಜೆ ಎಲ್ಲ ಮಾಡಾಯಿತು. ಅನ್ಫಾರ್ಚುನೇಟ್ಲಿ ನಾವು ದೇವಸ್ಥಾನಕ್ಕೆ ಹೋಗಬೇಕು ಅಂದ್ಕೊಂಡಿದ್ದೋ, ಬಟ್ ಹೋಗೋಕ್ಕಾಗಿಲ್ಲ. ಮುಂದಿನ ವಾರ ಹೋಗ್ತೀವಿ, ಆವಾಗ ವ್ಲಾಗ್ನ ದೇವಸ್ಥಾನ ತೋರಿಸ್ತೀನಿ. ಬರೋ ಅಷ್ಟರಲ್ಲಿ ನನಗೆ ಎಲ್ಲ ಡೆಕೋರೇಷನ್ ಮಾಡಿದರು. ಸೊ ಫೈನಲಿ ನನಗೆ ಗೋಲ್ಡ್ ಗಿಫ್ಟ್ ಕೊಟ್ಟರು. ಆ ಗೋಲ್ಡ್ ಗಿಫ್ಟ್ ಏನಪ್ಪ ಅಂದರೆ ಚೈನ್, ಇದು 11 ಗ್ರಾಮ್ ಇದೆ. ಈ ಗಿಫ್ಟ್ ಯಾರಪ್ಪ ಕೊಟ್ಟಿದ್ದು ಅಂದರೆ ನನ್ನ ಹಸ್ಬೆಂಡ್ ಯಜಮಾನ್ರು. ಸೊ ಇದನ್ನು ನನಗೆ ಅವರು ಗಿಫ್ಟಾಗಿ ಕೊಟ್ಟರು ಬರ್ಡೇಗೆ. ಸೊ ನನಗೆ ನಾನು ತುಂಬ ಲಕ್ಕಿ ಅಂತಲೇ ಹೇಳ್ಬೋದು.
ಅಂದರೆ ಏನು ಹೇಳ್ತಾರೆ, ನಂಗೆ ಹೇಳಬೇಕು ಅಂದರೆ ವರ್ಡ್ಸೇ ಇಲ್ಲ ಅವ್ರ ಬಗ್ಗೆ. ಸೊ ನಾನು ಅಂದರೆ ಕಷ್ಟ ಕಾಲದಲ್ಲಿ ಕೈ ಹಿಡಿದವರು ಅಂತಲೇ ಹೇಳ್ಬೋದು. ಆ್ಯಂಡ್ ನನಗೆ ಬಟ್ಟೆ ಎಲ್ಲ ಕೊಡಿಸಿದ್ದು ಒಂದು ರೀತಿ ಒಂದು ನಮ್ಮ ಅತ್ತೆಯವರು ಕೂಡ. ಸೊ ಕೇಕ್ ಕಟ್ಟಿಂಗ್ ಎಲ್ಲ ಮಾಡಿ ಮಧ್ಯಾಹ್ನ ಫ್ರೈಡ್ ರೈಸ್ ಮತ್ತು ಇದು ಕಬಾಬ್ ತಿಂದೆ. ಸೊ ಬೆಳಿಗ್ಗೆ ನಾನು ಬಿರಿಯಾನಿ ತಿಂದಿದ್ದೆ, ಇವಾಗ ಮಧ್ಯಾಹ್ನ ತಿಂದೆ. ನೆಕ್ಸ್ಟು ಸಾಯಂಕಾಲ ಮಟನ್ ತಂದಿದ್ದರು. ಸೊ ಮಟನ್ ಬಿರಿಯಾನಿ ಮಾಡೋಣ ಅಂತ. ಸೊ ಅಲ್ಲೆಲ್ಲ ರೆಡಿ ಮಾಡ್ತಿದ್ರು ಮಟನ್ ಬಿರಿಯಾನಿ ಮಾಡೋಕ್ಕೆ ಏನೇನು ಬೇಕು ಅಂತೆಲ್ಲ ಇಂಗ್ರೀಡಿಯೆಂಟ್ಸ್ ಎಲ್ಲ ಹುಡುಕಿ ಆ್ಯಂಡ್ ಎಲ್ಲ ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡಿಕೊಂಡು ಎಲ್ಲ ಆ ಕಡೆ ಸೈಡ್ ಮಾಡ್ತಿದ್ರು. ಸೊ ನಾನು ಕೇಕ್ ಕಟ್ಟಿಂಗ್ ಇದೆ ಅಲ್ವಾ, ಸೊ ಅದಕ್ಕೆ ಈ ಸಿಂಪಲಾಗಿ ಒಂದು ಟಾಪ್ನ ವೇರ್ ಮಾಡಿದ್ದೀನಿ. ಅಂದರೆ ಕೇಕ್ ಮೇಲೆ ಫೋಟೋ ಹಾಕ್ಸೋಣ ಅಂತ ಹೇಳಿದರು ಅವರು. ಸೊ ಫೋಟೋ ಅದೇನೋ ಹಾಕೋಕ್ಕೆ ಆಗಿಲ್ಲ ಅಂದ್ಬಿಟ್ಟು, ಸೊ ರಾಮನಗರದಿಂದ ಬರಬೇಕಾಗುತ್ತೆ ಅಂದ್ಬಿಟ್ಟು ನಾವು ಕ್ಯಾನ್ಸಲ್ ಮಾಡಿದ್ವಿ. ಸೊ ಇಷ್ಟೇ ಸಿಂಪಲ್ಲಾಗಿ ಈ ರೀತಿ ಕೇಕ್ ಆರ್ಡರ್ ಕೊಟ್ಟಿದ್ವಿ. ಸೊ ಅವ್ರು ಮಾಡಿಕೊಟ್ಟಿದ್ರು, ಚೆನ್ನಾಗಿತ್ತು. ಸೊ ಕೇಕ್ ಕಟ್ ಮಾಡೋಣ ಅಂದ್ಬಿಟ್ಟು ರೆಡಿಯಾದೆ. ಸೊ ಆಚೆ ಎಲ್ಲೂ ಹೋಗಿಲ್ಲ ಅನ್ನೋದೊಂದು ಬೇಜಾರಿತ್ತು. ನೆಕ್ಸ್ಟ್ ವಾರ ಹೋಗೋಣ ಅಂದ್ಬಿಟ್ಟು ಸುಮ್ಮನೆ ಆದೆ. ಆ್ಯಂಡ್ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದು ಆ್ಯಂಡ್ ಫ್ಯಾಮಿಲಿ ಅವರೆಲ್ಲ ಇದ್ದಾಗ ಕೇಕ್ ಕಟ್ ಮಾಡಿದ್ದು ನನಗಂತೂ ತುಂಬ ಖುಷಿಯಾಯಿತು. ಹಾಂ, and once again thank you so much. ಇಂಥ ಫ್ಯಾಮಿಲಿ ಸಿಕ್ಕಿದ್ದಕ್ಕೆ ನಾನೇ ಲಕ್ಕಿ ಅಂತಲೇ ಹೇಳ್ಬೋದು. ಕ್ಲಾತ್ ಅಂದಾಗ ಏನೋ ನೆನಪಾಯಿತು. ಸೊ ನಂದು ಸಡನ್ನಾಗಿ ಎಲ್ಲ ಮ್ಯಾರೇಜ್ ಎಲ್ಲ ಆದಮೇಲೆ, ಸೊ ನಮ್ಮ ಫ್ಯಾಮಿಲಿಯಿಂದ ಬಟ್ಟೆ ಬೇಕು ಅಂತ ಕೇಳಿದಾಗ, ಸೊ ಯಾಕೆ ಕೊಡ್ಬೇಕು ಅವಳಿಗೆ, ನಾವೇ ಹಾಕ್ಕೊಳ್ಳೋಣ ಬಿಡಿ ಅಂತ ನಮ್ಮ ಸಿಸ್ಟರ್ಸ್ ಹೇಳಿದರು. ಸೊ ಆ ಮಾತು ನನಗೆ ಇವಾಗ ಲೈಟಾಗಿ ನೆನಪಾಯಿತು. ಸೊ ಆವಾಗ ಒಂದು ಬಟ್ಟೆನೂ ನನ್ನ ಹತ್ರ ಇರಲಿಲ್ಲ ಅಂತಲೇ ಹೇಳ್ಬೋದು. ಈಗ ಆಲ್ಮೋಸ್ಟ್ ನಾನು ಹೇಳಬೇಕು ಅಂದರೆ 2 ಬೀರಾದರೂ ನನ್ನ ಬಟ್ಟೆ ಇದೆ. ಬಟ್ಟೆಗಳೇ ಕ್ಲಾತ್ಸ್ ಅಷ್ಟಿವೆ ನನ್ನ ಹತ್ರ ಇವಾಗ ಹೇಳಬೇಕು ಅಂದರೆ. ತುಂಬ ಅಲ್ಲಿಂದ ಇಲ್ಲಿವರೆಗೂ ತುಂಬಾ ತಕ್ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ನಾನು ತುಂಬಾ ಲಕ್ಕಿ ಅಂತಲೇ ಹೇಳ್ಬೋದು ಒಂದು ವಿಷಯದಲ್ಲಿ. ಸೊ ಓಕೆ ಬಿಡಿ, ಅದೆಲ್ಲ ಯಾಕೆ ನೆನೆಸ್ಕೊಳ್ಳೋಣ ಬರ್ಡೇ ದಿನ. ಸೊ ಫೈನಲಿ ಕೇಕ್ ಕಟ್ಟಿಂಗ್ ಎಲ್ಲ ಫ್ಯಾಮಿಲಿ ಜೊತೆ ಎಲ್ಲ ಸೆಲೆಬ್ರೇಟ್ ಮಾಡ್ತಿದ್ದೆ. ಸೊ ಎಲ್ಲರೂ ಕೇಕ್ ತಿನ್ನಿಸ್ಬಿಟ್ಟು ಸೆಲೆಬ್ರೇಟ್ ಮಾಡ್ತಿದ್ದೀನಿ. ಈ ನನ್ನ ಬರ್ಡೇ ದಿನ ನನ್ನ ಸ್ಪೆಷಲ್ ವ್ಯಕ್ತಿ, ನನಗೆ ಸ್ಪೆಷಲ್ ಪರ್ಸನ್ನು ಅವರು ನನ್ನ ಮಗ ಅಂತಲೇ ಹೇಳಿ ಮಗ, ಅವನ ಜೊತೆ ಸೆಲೆಬ್ರೇಟ್ ಆಗಿದ್ದು ನನಗಿನ್ನೂ ತುಂಬ ಖುಷಿಯಾಯಿತು. ಸೊ ನಾನು ತುಂಬಾ ಲಕ್ಕಿ ಅಂತಲೇ ಹೇಳ್ಕೊಬೋದು. ಸೊ ಎಲ್ರಿಗೂ ಕೇಕ್ ತಿನ್ನಿಸ್ಬಿಟ್ಟು ಸೆಲೆಬ್ರೇಟ್ ಆಯಿತು. ಸೊ ಎಲ್ಲ ಕೇಕ್ ಬಳಿತಿದ್ರು ಫ್ರೆಂಡ್ಸ್, ಕೆನ್ನೆಗೆಲ್ಲ ಬಳಿತಿದ್ರು. ನಾನು ಮೇಕಪ್ ಎಲ್ಲ ಮಾಡ್ಕೊಂಡಿದ್ದೆ ಅಂದ್ಬಿಟ್ಟು ಬಳಸ್ಕೋತಿರ್ಲಿಲ್ಲ. ಇವರು ನಮ್ಮ ಅಕ್ಕ ಮತ್ತು ಮಾಮ. ನೋಡಿ ಎಲ್ಲರೂ ಹೇಗಿದ್ದಾರೆ ಅಂತ ಹೇಳ್ಬೇಕು ಅಂದರೆ ನಂದು ಅವಿಭಕ್ತ ಕುಟುಂಬ ಅಂತಲೇ ಹೇಳ್ಬೋದು. ಸೊ ಎಲ್ಲರ ಜೊತೆ ಇದ್ದು ಇರೋ ಥರ ಎಲ್ಲರೂ ತುಂಬ ಜನ ಇದ್ದರೆ ಎಷ್ಟು ಹೆಂಗೆ ಖುಷಿ ಇರುತ್ತೆ ಅಂತ ನಿಮಗೆ ಗೊತ್ತಿರ್ಬೋದು. ಸೊ ಇವಳು ನನ್ನ ತಂಗಿ. ಸೊ ಅವಳು ಗಿಫ್ಟ್ ಇಟ್ಕೊಂಡಿದ್ದಾಳೆ ನೋಡಿ ಹಿಂದೆ. ಡೆಕೋರೇಷನ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು ಬರ್ಡೇದು. ಸೊ ಎಲ್ಲ ಕೇಕ್ ಕಟ್ಟಿಂಗ್ ಆದಮೇಲೆ ಮಟನ್ ಬಿರಿಯಾನಿ ಬ್ಯಾಟಿಂಗ್ ಮಾಡ್ತಿದ್ದೀವಿ. So mutton biryani recipe capture ಮಾಡಿದ್ದೀನಿ. ಸೊ ಅದನ್ನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ, ಮಟನ್ ಬಿರಿಯಾನಿ ಯಾವ ರೀತಿ ಮಾಡಿದ್ವಿ ಅಂತ. ಸೊ ಬ್ಯಾಟಿಂಗ್ ಮಾಡಿದ್ವಿ, ಫುಲ್ ಬ್ಯಾಟಿಂಗ್ ಆಗಿ ಹಾಗೆ ಮಲ್ಕೊಂಡ್ವಿ. ಸೊ ನೆಕ್ಸ್ಟು ನನ್ನ ತಂಗಿ ನನಗೊಂದು ಗಿಫ್ಟ್, ಅದೇ ಆ ವಿಡಿಯೋದಲ್ಲಿ ನೀವೇ ನೋಡಿರ್ಬೋದು, ನನ್ನ ತಂಗಿ ನನಗೊಂದು ಗಿಫ್ಟ್ ಕೊಟ್ಟಿದ್ಲು ಅಲ್ವಾ. ಸೊ ಅದನ್ನು ಏನು ಕೊಟ್ಟಿದ್ದಾಳೆ ಅಂತ ನೋಡ್ತಿದ್ದೆ. ಸೊ ಅದನ್ನು ಓಪನ್ ಮಾಡ್ತಿದ್ದೀನಿ.
ಹೃದಯ ದೀಪಂ. ಓಹೋ, ಯಾವುದು ಚಿನ್ನದ ಬಳೆ ತಗೊಂಬಂದು.
ಸೊ ಗಿಫ್ಟ್ ಕವರೆಲ್ಲ ಅದೆಲ್ಲ ಹಾಕಿದ್ಲಲ್ವ, ಅದನ್ನೆಲ್ಲ ಓಪನ್ ಮಾಡಿಬಿಟ್ಟು ನೋಡಿದೆ. ಅವಳೇನು ಕೊಟ್ಟಿದ್ಲು ಅಂತ ಅಂದರೆ ಇಲ್ಲಿ ವರ್ಡ್ಸ್ ಬರೆದಿದ್ಲು, ಅದೇನು ಅಂತ ನಾನು ಓದಿದೆ. ತುಂಬ ಚೆನ್ನಾಗಿತ್ತು. ಹೇಳ್ಬೇಕು ಅಂದರೆ ಅವಳು ನಾವೆಲ್ಲ ರೇಗಿಸ್ತಿದ್ರಿ 10 ರೂಪಾಯಿ ಓಲೆ ಕೊಟ್ಟವಳೆ ಅಂತ. ಸೊ ಆ ವರ್ಡು ಪ್ರೈಸ್ಲೆಸ್ ಅಂತಲೇ ಹೇಳ್ಬೋದು, ಅಂದರೆ ಬೆಲೆ ಕಟ್ಟೋಕ್ಕಾಗದೇ ಇರೋದೇ ಅಂತಲೇ ಹೇಳ್ಬೋದು. ಅದು ತುಂಬ ಚೆನ್ನಾಗಿ ಬರೆದಿದ್ಲು ಆ ಲೆಟರ್ನೆಲ್ಲ. ಸೊ ಇಷ್ಟು ನನ್ನ ಬರ್ತ್ಡೇ ಸೆಲೆಬ್ರೇಷನ್. ಅನ್ಫಾರ್ಚುನೇಟ್ಲಿ ಒಂದು ದೇವಸ್ಥಾನಕ್ಕೆ ಹೋಗೋಕ್ಕಾಗಿಲ್ಲ ಅಷ್ಟೇ, ಇನ್ನು ಮನೇಲೆಲ್ಲ ಸೆಲೆಬ್ರೇಟ್ ಮಾಡಿದ್ವಿ. ಸೊ ನೆಕ್ಸ್ಟು ವಾರ ಇಲ್ಲ ಯಾವಾಗಾದರೂ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡ್ವಿ. ಸೊ I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನಂದು ಇಷ್ಟು ಸಿಂಪಲ್ಲಾಗಿ ಮನೇಲೇ ಸೆಲೆಬ್ರೇಷನ್ ಮಾಡಿದ್ವಿ ಬರ್ತ್ಡೇ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ please like, share, comment, subscribe ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಟಾಟಾ, ಬಾಯ್.